ಹಲೋ ರೀ, ಏನು ಮಾಡಾಕ್ತೀರಿ?
ಹ್ಞೂ ನಾನಾ ಒಂಥರ ಸ್ಪೆಷಲ್ ಮಾಡತ್ತೀನಿ.
ಹಾಂ, ಏನು ಸ್ಪೆಷಲ್ ಹೆಸರು ಹೇಳ್ರಿ?
ಸ್ಪೆಷಲ್ ಹೆಸರ ಬ್ರೆಡ್ ಪಕೋಡ. ಅಂದ್ರೆ ಬೇರೆ ನಮ್ಮದು ಬೇರೆ ಥರ ಪಕೋಡ.
ಬ್ರೆಡ್ ಕಟ್ ಮಾಡಿ ಹಾಕಿರೇನ?
ಹಾಂ, ಬ್ರೆಡ್ ಕಟ್ ಮಾಡಿ ತೊಂಬ ಚಿನ್ನ. ಆಮೇಲೆ ಅದೊಂಥರ ಸ್ಪೆಷಲ್ ಐತಿ.
ನಿಮ್ಮ ಹೆಂಡ್ತಿಗೆ ಹಚ್ಬೇಕಿಲ್ರಿ, ನೀವೇ ಮಾಡಾಕ್ತೀರಲ್ಲ.
ನಾನು ಹೆಂಡ್ತಿ ಮಾಡಲ್ಲ,
ಯಾಕ್ರಿ?
ಆಕಿ ತಿನ್ನೋದಟ್ಟೆ ಗೊತ್ತೈತೆ ಆಕಿ.
ಹೌದೇನ್ರಿ? ಚಿನ್ನು ಏನಪ್ಪ, ಯಾರು ನಾನು? ಏನೇನು ರೆಡಿ ಮಾಡೀರಿ?
ಇದಕ್ಕೆ ಬ್ರೆಡ್ ತೊಗೊಂಬಂದು ಬ್ರೆಡ್ ಕಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ಈರುಳ್ಳಿ ಕ ಉಳ್ಳಾಗಡ್ಡಿ ಕಟ್ ಮಾಡೀನಿ.
ಹ್ಞೂ
ಆಮೇಲೆ ನೆಕ್ಸ್ಟ್ ಮೆಣಸಿನ್ಕಾಯಿ ಕಟ್ ಮಾಡೀನಿ. ಆ ಟಮಾಟಿ ನಂಬುದಲ್ಲ ಅದು.
ಹ್ಞೂ ಹ್ಞೂ ಅದು ಲತಾಬಾಯಿದನ್ರಿ?
ಆಮೇಲೆ ಹಾಂ, ಅದು ನಿಂದು.
ಲತಾಬಾಯಿ ಮೀನ್ಸ್ ಭಾಗ್ಯ. ಎಸ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಏನ್ರಿ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂದ್ರೆ ಹೋಮ್ ಹೋಮಿಂದ ರೆಡಿ ಮಾಡೋದು ಅದನ್ನು ನಾವೇ.
ನೀವೇ ಮನ್ಯಾಗ ರೆಡಿ ಮಾಡಾಕ್ತೀರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್?
ಹ್ಞೂ ಹ್ಞೂ ಶುಂಠಿ
ಹ್ಞೂ ಹ್ಞೂ ಏನು ತಂದಿರಿ ಅದು? ಏನ್ರಿ ಅದು?
ಗರಂ ಮಸಾಲ, ಚಾಟ್ ಮಸಾಲ.
ಹಾಂ ಹಾಂ, ಸಾಸ್. ಅಪ್ಪ ಮಕ್ಕಳು ಹೋಗಿದ್ರೇನು ಶಾಪಿಂಗ್?
ಹ್ಞೂ
ಹ್ಞೂ, ಸಂತಿ ತರಾಕ ಇಲ್ಲೇ ಅಂಗಡಿಗೆ ಬೇಕ್ರಿಗೆ ಹೋಗಿದ್ರೆ? ಹ್ಞೂ
ಕುಟ್ಟಿ ಮಾಡೋದ್ರಿಂದ ಹಳ್ಳಿ ಪದ್ಧತಿ ಇದು, ಕುಟ್ಟಿ ಮಾಡೋದು ಟೇಸ್ಟ್ ಆಗ್ತೈತಿ.
ಹೌದು. ಹಾಂ ಹಾಂ,
ಅದಕ್ಕೆ ಇದು ಅಕ್ಕಿ ಹಿಟ್ಟು ರುಬ್ಕೊಂಡಿನಿ ಮನ್ಯಾಗೆ.
ಅಕ್ಕಿ ಮಿಕ್ಸಿಗೆ ಹಾಕೊಂಡಿರಿ?
ಹಾಂ ಎಸ್, ಅಂದ್ರೆ ಅಕ್ಕಿ ಹಿಟ್ಟದು ಸ್ವಲ್ಪ ಹೌದಾ ಇಲ್ಲ ಅನ್ನಷ್ಟು. ಕರಿಬೇವ, ಇದು ಕರಿಬೇವ, ಉಳ್ಳಾಗಡ್ಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಕೊತ್ತಂಬರಿ, ಮೆಣಸಿನ್ಕಾಯಿ, ಇದು ಬ್ರೆಡ್
ಹಾಂ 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 ಹ್ಞೂ ಹ್ಞೂ
ಎಲ್ಲಾನು ಇದಕ್ಕೆ ಹಾಕೋದೀಗ.
ಹ್ಞೂ ಅದು ಗ್ಯಾಸ್ ಬಂದ್ ಮಾಡಿರಿ ಇದು. ಹಾಂ
ಉಳ್ಳಾಗಡ್ಡಿ ನಮ್ಮ ಭಾಷೆದಾಗ.
ಹಾಂ ರೀ.
ಆಮೇಲೆ ಮೆಣಸಿನಕಾಯಿ
ಹ್ಞೂ, ನಂಗೊಂದೆರಡು ಉಳ್ಳಾಗಡ್ಡಿ ಇಟ್ರಲ್ಲ ನಾನು.
ಇಲ್ಲ ನೀವು ಉಳ್ಕೊ.
ಏ
ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಅಂದ್ರೆ ತರಿ ತರಿಯಾಗಿರ್ಬೇಕಂದ್ರೆ ಉದುರು ಉದುರು ನಮ್ಮ ಭಾಷೆದಾಗ.
ಹ್ಞೂ ಹ್ಞೂ
ಆಮೇಲೆ ಕೊತ್ತಂಬರಿ,
ಹ್ಞೂ ಹ್ಞೂ
ಹ್ಞೂ ಆಮೇಲೆ ಕರಿಬೇವ, ಕರಿಬೇವು ಜಾಸ್ತಿ ಇದ್ರೆ.
ಹ್ಞೂ
ಆಮೇಲೆ ಇದು ಅಕ್ಕಿ ಹಿಟ್ಟ
ಓ, ಒಟ್ಟು ಹಾಕ್ತೀರೇನು ರೀ?
ನೋಡ್ಬೇಕು ಅದಕ್ಕೆ. ಆಮೇಲೆ ಗರಂ ಮಸಾಲ,
ಆಯ್ತು ರೀ, ಇಷ್ಟೇ ರೀ ಇದಕ್ಕೆ ಹಾಕೋದು?
ಗರಂ ಮಸಾಲ.
ಹ್ಞೂ
ಆಮೇಲೆ ಖಾರ ಬೇಕಂದ್ರೆ ಸ್ವಲ್ಪ ಚೂರು ಖಾರ.
ಹ್ಞೂ, ಖಾರ ಸ್ವಲ್ಪ ಹಾಕ್ರಿ, ಡಿಚ್ಚು ಖಾರ ಆದ್ರೆ ತಿನ್ನಲ್ಲ ಅಂತಾನ.
ಹ್ಞೂ, ಅವ್ರು ಹಾಕೊಳ್ಳತ್ತಾರ ಖಾರ.
ಆಟ ಬಾಲ್ ಸಂಬಂಧ ಜಗಳ ಆಡಾಕತ್ತಾರೆ. ಸ್ವಲ್ಪ ಸಾಕು ಬಿಡ್ರಿ ಖಾರ, ಡಿಚ್ಚು ತಿನ್ನಲ್ಲ.
ಹ್ಞೂ ಹ್ಞೂ ಖಾರ ಸ ಕಡಿಮೆನೇ ಆಯಿತು.
ಹ್ಞೂ
ಆಮೇಲೆ ಇಷ್ಟೆಲ್ಲ ಆಯ್ತಲ್ಲ, ಇನ್ನಿದನ್ನ ಇದನ್ನ ಮಾಡಬೇಕು, ಕಲಸೋದು.
ಹ್ಞೂ ರೀ. ಕೈ ಆಡಿಸ್ಬೇಕು. ನೀರು ಹಾಕ್ಬೇಕೇನ್ರಿ?
ನೀರ ನೋಡೋದು, ಉಳ್ಳಾಗಡ್ಡಿ ನೀರು ಬಿಡುತ್ತಂದ್ರೆ ಹಾಕೋದಿಲ್ಲ.
ಹಾಂ,
ಉಪ್ಪ ಮೇನ್,
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು. ನೀರು ಹಾಕಿದ್ರೆ ನಡಿತೈತಿ.
ಹ್ಞೂ ಹ್ಞೂ ದಬ.
ಉಪ್ಪು ನೀರ ಸಪ್ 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 ಸಪ್ಪ.
ಹ್ಞೂ ಕಲರ್ ಗಿಲರ್ ಏನು ಹಾಕೋದಿಲ್ಲೇನ್ರಿ?
ಇಲ್ಲ ಇಲ್ಲ, ಕಲರ್ ಬೇಕಂದ್ರೆ ಹಾಕೋದು.
ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಬೇಕೇನ್ರಿ?
ಹ್ಞೂ, ಎಣ್ಣೆ ಕಾಯಕ್ಕೆ ಇಡ್ಬೇಕು. ಚಿನ್ನು, ನಮ್ಮ ರೂಮ್ನಾಗಿನ ಎಣ್ಣೆ ಪ್ಯಾಕೆಟ್ ತೊಂಬ,
ಬಾಕ್ಸ್ನಲ್ಲಿ ಎಣ್ಣೆ ಪ್ಯಾಕೆಟ್ ತೊಗೊಂಬಪ್ಪ. ಯಾಕೆ ಅಳಕತ್ತಿ ಡಿಚ್ಚು?
ಎಣ್ಣೆ ಪ್ಯಾಕೆಟ್ ತೊಂಬ ಬಾಕ್ಸ್ನಾಗಿಂದ.
ಚಿನ್ನು ಏನ್ ಬರ್ತೀವೋ?
ಎಣ್ಣೆ ಪ್ಯಾಕೆಟ್ ತೊಂಬ ಹೋಗೋ.
ಹ್ಞೂ, ಇಲ್ಲಿ ಬರ್ತದ ನಿಂಗ
ಇಲ್ಲಕ್ಕ ಮಾತದ
ಅವನು ಸುಳ್ಳು ಹೇಳ್ತಾನ ಹಡ್ಬಿಟ್ಟಿ.
ನಿಂತಿದೆ ಬಾಲ್ ನಂಗೆ ಎಲ್ಲಿ ಬರ್ತದ?
ಏನಪ್ಪ? ಏನು ಎಲ್ಲಿ ಎಲ್ಲಿ ಕಿಟ್ಟ್ಯದ?
ನೀರೇನ್ ಗುಳ್ಳೆ ಆಗ್ಯಾವ.
ಸರಿ, ಜಾಗ ಬಿಡು, ಜಾಗ ಬಿಡು.
ಹೌದಲ್ಲ. ಹ್ಞೂ ಇಲ್ಲ,
ಅಪ್ಪ ಎಣ್ಣೆ ತಗೋ.
ಹ್ಞೂ
ಈ ಥರ ಹಿಟ್ಟಿನ ಥರ ಆಯ್ತನ್ರಿ ಇದು.
ಹ್ಞೂ ಹ್ಞೂ ಉಂಡೆ
ಈಗ ಇದನ್ನ ಕರಿಬೇಕೇನ್ರಿ?
ಹ್ಞೂ, ಉಂಡಿ ಮಾಡಬೇಕು, ಕರಿಬೇಕು ರೀ.
ಮಾಡ್ಬೇಕು.
ಎಷ್ಟಕ್ಕನ ಇತ್ತು ಇಷ್ಟ ಆಯ್ತಲ್ರಿ.
ಹ್ಞೂ,
ನೀರು ಹಾಕಿವಿ, ಹಿಂಡಿವಿ.
ನೀರು ಹಾಕಿರಿ ಹಿಂಡದ್ರೇನ?
ಹಿಂದೆಲ್ಲ ಹಿಂಗ ಯವ್ವ ಸುಮ್ಮನೆ ಅದನ್ನ.
ಬಿಡು ಬಿಡು ಬಿಡು, ನೀ ಏನು ಮಾಡಬೇಡ, ಸೌಮ್ಯರ ನೀ. ಹ್ಞೂ ಈಗ ಅದ್ರಾಗ ಏನು ಕರ್ದಿರಿ? ಆಲ್ರೆಡಿ ಐತಲ್ಲ
ಇದು ಗುಲಾಬ್ ಜಾಮೂನ್.
ಗುಲಾಬ್ ಜಾಮೂನ್ ಇಟ್ಟಿರೇನು ಇನ್ನೊಂದು ಸ್ವಲ್ಪ ಏನ್ರಿ?
ಹಾಂ, ಆಯ್ತು ನೋಡಲ್ಲಿ, ಸ್ವಲ್ಪ ಅದ ನೋಡವು.
ಹ್ಞೂ ಯಾವ ಶೇಪ್ ಇದೆ ಡಿಚ್ಚಂದನ್ರಿ ಇವು?
ಹ್ಞೂ,
ಡಿಚ್ಚ ಇವು ಉದ್ದುದ್ದದ ಅಲ್ರಿ ಅವು. ನನ್ನ ಸಣ್ಣ ಮಗ ಮಾಡಿದ್ದು ಉಂಡಿ ಇಷ್ಟ ಉಳ್ದಾವ ಫೈನಲಿ. ಇವತ್ತೇ ಮಾಡಿದ್ದು. ಹಂಗ ಕಾಲಿಗೆ ಒಂದ ಪ್ಯಾಕೆಟ್ ಮಾಡಿದ್ವಿ. ನಾನು ಹಂಗೆ ನನ್ನ ಪುರ್ತೆಯಲ್ಲೇ ಒಬ್ಬಾಕಿ ಪುರ್ತೆಯಲ್ಲೇ ಸ್ವಲ್ಪ ಒಗ್ಗರಣೆ ಹಾಕೋಬೇಕಂತೇಳಿ ಇಟ್ಟಿನಿ ರೀ. ಯಾಕಂದ್ರೆ ಇವ್ರು ಯಾರು ಈಗ ಊಟ ಮಾಡಲ್ಲ, ನಾನೇ ಒಬ್ಬಾಕಿ ಜಲ್ದಿ ಉಣ್ಣಾಕತ್ತೀನಿ.
ಯಾಕಂದ್ರೆ ನಾವು ಮನುಷ್ಯರಲ್ರಿ.
ನೀವು ಉಣ್ತೀರಿ ನನ್ನ ಜೊತೆ? ಹಂಗೆ ನಿಂಗೂ ಹಾಕ್ತೀನಿ ರೀ.
ಹ್ಞೂ ಹ್ಞೂ
ಉಣ್ತೀರಿ ಉಣ್ತೀರಿ ನೀವು ನನ್ನ ಜೊತೆ?
ನೀ ಸಾದ್ ಅಂಜಿಕೆ ಹಾಕಿಸಿ ಇಲ್ಲ ನಾ ಅಂತೀನಿ, ನಾವು ಊಟ ಮಾಡಲ್ಲ.
ನಾ ಏಳು ಗಂಟೆಗೆ ಉಣ್ತೀನಿ ರೀ. ಅವ್ರದ್ದು ಸ್ನ್ಯಾಕ್ಸ್ ಟೈಮ್, ನಂದು ಊಟದ ಟೈಮ್, ಹಾಗಾಗಿ. ನಮಸ್ಕಾರ ರೀ ಫ್ರೆಂಡ್ಸ್, ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ ನೋಡ್ರಿ. ನಾನು ಕೂಡ ಆರಾಮಾಗಿ ಸೂಪರ್ ಆಗದೀನಿ ರೀ. ಇವತ್ತಿನ ಮಿನಿ ಬ್ಲಾಗ್ ಭಾಳ ದಿನ ಆದ್ಮೇಲೆ ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಡೈಲಿ ಬ್ಲಾಗ್ ಮಾಡೋದಂತೂ ನನ್ನ ಕೈಲಿ ಆಗಾಕತ್ತಿಲ್ಲ.
ಕಷ್ಟ ಆಕತೈತಿ. ಡೈಲಿ ಶಾರ್ಟ್ಸ್ ವಿಡಿಯೋ ಬಿಡ್ತಾ ಇರ್ತೀನಿ ರೀ. ಹಂಗೆ ಯಾವಾಗ್ರೆ ಒಂದೊಂದು ಫ್ರೀ ಇದ್ದಾಗ ಬ್ಲಾಗ್ ಮಾಡ್ತೀನಿ ನೋಡ್ರಿ. ಹೆಂಗೆ ಹುಚ್ಚರಂಗೆ ಕಾಣಕತ್ತೀನಿ, it's okay, ಪರವಾಗಿಲ್ಲ. ಇರೋದೇ ಹಿಂಗೆ ಅಂದ ಬಳಕ ಏನೂ ಮಾಡೋಕ್ಕಾಗಲ್ಲ ಹುಚ್ಚರಂಗೆ. ತಲೆ ಅದು ಇಕ್ಕೊಂಡಿಲ್ಲ, ಸಂಜೆ ಆಗೈತಿ. ನಮ್ಮ ಅತ್ತಿಯರು ಊರಿಗೆ ಹೋಗ್ಯಾರ, ನಮ್ಮ ಮನೆಯವರು ಮಾಡಾಕತ್ತಾರ. ಬರ್ರಿ ನೋಡ್ರಿ ಹೆಂಗೆ ಉಂಡೆ ಮಾಡಾಕತ್ತಾರ. ತೋರಿಸ್ರಿ ಉಂಡೆ ನೋಡ್ರಿ ಹೆಂಗಾಗೈತಿ ನೋಡಿ. ಇತ್ತ ತಿರುಗಿ ತೋರಿಸ್ರಿ. ಹಾಂ, ಹಿಂಗಾಗೈತ್ರಿ. ಅದಕ್ಕೆ ಕರ್ದಿಂದ ಹೆಂಗಾಗ್ತೈತಿ ನೋಡು ಬರ್ರಿ. ಏನೋ ಸ್ಪೆಷಲ್ ಮಾಡಾಕತ್ತೀನಿ ಲತಾ ಅಂತಂದ್ರಿ. ನಂಗೆ ಮನ್ಯಾಗ ಪೆಟ್ ನೇಮ್ ಲತಾ ಅಂತ ಕರೀತಾರೆ ಎಲ್ಲರೂ. ಏನೋ ಸ್ಪೆಷಲ್ ಮಾಡಾಕತ್ತೀನಿ ಅಂತ ಹೇಳಿದ್ರು. ಹಂಗಾಗಿಸಿದ್ರ ಹೌದ್ರಿ ನಾನು ವಿಡಿಯೋ ಮಾಡ್ಕೋತೀನಿ ದಮ್ರಿ ಅಂತೇಳಿ ಬಂದೀನಿ ನೋಡ್ರಿ. ಹೆಲ್ಪ್ ಮಾಡಕ್ಕಂತೂ ಬಂದಿಲ್ಲ, ವಿಡಿಯೋ ಮಾಡಕ್ಕೆ ಬಂದೀನಿ. ಯಾಕಂದ್ರ ಇದು ಅವ್ರದ್ದೇ ಸ್ಪೆಷಲ್, ಅವರೇ ಮಾಡ್ತೀನಿ ಅಂತಂದಾರ, ನೀನು ಮಾಡೋದು ಬೇಡ. ಮತ್ತು ನಾನು ಅಂದೆ ನೀವೇನಾರ ಮಾಡೋದು ತಟ್ಟಿಲ್ರಿ, ನನಗೆ ಕಂಡಾಪಟ್ಟೆ ಬರೀ ಚಂತನ ಓಡಿಸಾಡ್ತೀರಿ, ಅದು ಕೊಡು ಇದು ಕೊಡು ಅಂಥೇಳಿ. ಏನು ಕೇಳಂಗಿಲ್ಲ ಅಂದ್ರೆ ಮಾಡ್ರಿ, ಇಲ್ಲಾಂದ್ರೆ ನಾವೇ ಏನರ ಮಾಡ್ತೀವಿ ಅಂದೆ. ಆಯ್ತು ಹೇಳಿ ನಿನಗೇನು ಕೇಳಾರೆ ಮಾಡ್ತೀನಿ ಅಂದ್ರೆ ನನಗೇನು ಕೇಳಾರೆ ಎಲ್ಲ ಅವ್ರವ್ರ ಅವ್ರವ್ರೆ ತೊಗೊಂಡು ಮಾಡಾಕ್ತೇನೆ. ಯಜಮಾನ್ರಿ ಎಣ್ಣೆ ಕೇಳಿ ಕಿಸಿಂದ್ರಿ ಎಲ್ಲರಿಗೂ ಸಿಡಿಸಿರಿ. ಹಾಂ ಬರ್ರಿ ನೋಡಮ್, ಎಣ್ಣೆ ಕಾಯಕತ್ತೈತಿ, ಹೆಂಗಾಗ್ತೈತಿ ನೋಡಮು. ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಆಲ್ ಸೆಲೆಕ್ಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನ ಮರ್ಯಾಕ ಹೋಗ್ಬೇಡ ನೋಡ್ರಿ ಅಂತ ಹೇಳ್ತೀನಿ ರೀ. ಬರ್ರಿ ಎಣ್ಣೆ ಕಾಯ್ತು ಹೆಂಗೆ ಮಾಡಾಕ್ತಾರ ನೋಡಮು.
ಈ ಥರ ಬಿಡಬೇಕು ಎಣ್ಣೆ ಕೈದಿಂದ.
ಹ್ಞೂ ಅವು ಮಾಡಿ ಇಡ್ಬೇಕ್ರಿ ಉಂಡಿ, ಒಮ್ಮಲ್ಗೆ ಬಡ ಬಡ ಹಾಕ್ಬೇಕ್ರಿ. ಒಂದು ಇದಾಗುತ್ತೆ, ಒಂದು ಇದಾಗಲ್ರಿ. ಇದು ನಮ್ಮ ಯಜಮಾನ್ರ ರೆಸಿಪಿ ರೀ. ಅವ್ರ ಯಾವಾಗ್ರಿ ಯಾವಾಗ್ಲೂ ಸ್ನ್ಯಾಕ್ಸ್ ಮಾಡ್ತಾನೆ ಇರ್ತಾರೆ, ಏನಾರ ಏನ್ರಿ ಒಂದಲ್ಲ ಒಂದು ಸ್ನ್ಯಾಕ್ಸ್ ಮಾಡಾಕತ್ತಿರ್ತಾರ್ರಿ. ಮನ್ಯಾಗ ಹುಡುಗರು ಆಟ ಆಡಾಕತ್ತಾವ, ದಾಂಡ್ಲಿ ಮಾಡಾಕತ್ತಾರ್ರಿ, ಫುಟ್ಬಾಲ್ ಆಡಾಕತ್ತಾರ ಅವ್ರ ಮನಿ ಒಳಗೆ, ಹಾಲ್ ಒಳಗೆ. ಹೆಲ್ಪ್ ಮಾಡ್ಲೆ ನಾನು ಉಂಡಿ ಮಾಡ್ತೀನಿ ರೀ.
ಮಾಡಿದ್ರೆ ಮಾಡು, ಇದಕ್ಕೂ ಬೇಡ ಅಂತ ಹೇಳೋಣ.
ಇನ್ನ ಮಾಡಾಕತೈತಪ್ಪ,
ಏನಪ್ಪ ಯಾತರ ಇವು ಒಂದೆರಡು ಎರಡು ಬಾಲ್ ಮಾಡು ಬಾಲ ಬರಲಿಲ್ಲ
ಇನ್ನ ಈಗ ಹಾಕೈತಲ್ಲಿ.
ಏಯ್ ಹೋಗ್ ನೀ, ಇಲ್ಲಿಗೆ ಹೋಗ್ ನೀ, ನೀ ಬಾಲ್ ತಂದು ಹೋಗಿ ಇಲ್ಲಿಗೆ. ಇದಕ್ಕೆ
ಈಗ ಊಟ ಆಗಿಂದ ವಾಕಿಂಗ್ ಕರ್ಕೊಂಡು ಹೋದಾಗ ಕರ್ಕೊಂಡು ಹೋಗ್ತೀವಿ, ಅಲ್ಲಿ ಆಡಾಕತ್ತೀರಿ. ಹಾಂ ಹ್ಞೂ
ಬಾಲ
ಸೈಕಲ್ ಇಲ್ಲ ಅಂದ್ರೆ
ಬಾಲ್ ಆಡಿದ್ರೆ ಬಾಲೇ, ಸೈಕಲ್ ಆಡಿದ್ರೆ ಸೈಕಲ್ ಒಂದು.
ಸೈಕಲ್ ಸೈಕಲ್ ಬಾಲ್ ಮನ್ಯಾಗ ಇರ್ತಾವ ಹೊಲಕ್ಕೆ.
ಹ್ಞೂ
ಏನ್ ಮಾಡತ್ತೀರಿ?
ನಿಮ್ಮ ಪಪ್ಪ ಏನೋ ಸ್ಪೆಷಲ್ ಮಾಡಾಕ್ತಾನಪ್ಪು.
ಸಣ್ಣ ಸಣ್ಣ ಮಾಡಿ.
ಹ್ಞೂ
ಇದಕ್ಕೆ ಬೇಡ. ಒಂದು ಏನಾಗ್ತದೆ ಹಿಂಗೆ ಕಡೆದಾಗ ಹಾಕ್ಲೆ.
ಹ್ಞೂ ಹ್ಞೂ ಇವ ಕಡಾಯ್ದಾಗ ಇದೇ ಐತ್ರಿ, ಎಣ್ಣೆ ಐತಿ. ನಾವು ಒಗ್ಗರಣೆ ಹಾಕಕ್ಕೆ ಎಣ್ಣೆ ಹಾಕಿದ್ದೆ. ಆ ಪ್ಲೇಟ್ ತೋರಿ.
ಬೇರೆ ಚಮಚ ತಗೋ, ಇದು ಬೇಡ. ಉಂಡಿ ಮಾಡು, ಉಂಡಿ ಕರ್, ಉಂಡಿ ಕರ್. ಚಾಟ್ ಮಸಾಲ ಹೊಡಿಬೇಕು ಅದಕ್ಕೆ.
ಸ್ನ್ಯಾಕ್ಸ್ ರೆಡಿ. ಚಾ ಐತಿ ಡಿಚ್ಚು ಕೆಳಗ ತುಳ್ದಿ. ಹ್ಞೂ ಹಿಂದೆ ಚಾ ಐತ್ಲೆ ಕತ್ತಿ.
Go, go, go. Next, no.
ತೋ ತೋ ತೋರೋಣಿ ಎಲ್ಲ ಸಾಸ ಇದ್ರಾಗ ಒಂದು ಬಾ, ಒಂದು ಪ್ಲೇಟ್ ತೊಗೊಂ. Hi friends.
Hi friends,
ಹ್ಞೂ
Welcome.
ಹೆಂಗಾಗೈತ್ರಿ?
ತಿನ್ನಲ್ಲ.
ನಾವಲ್ರಿ, ನಂದು ಇಲ್ಲಿ ರೆಡಿ ಮಾಡ್ಕೊಂಡಿನ.
ಹ್ಞೂ ಹ್ಞೂ ಎರಡು ತಿನ್, ಒಂದು ಎರಡು ತಿಂದು ನೋಡು.
ಬ್ಯಾಡ್ರಿ ಬ್ಯಾಡ್ರಿ ನಂಗೆ ಬ್ಯಾಡ್ರಿ ನಂಗೆ ಸುಮ್ಮ ನೀವೆಲ್ಲ ಇದು ಮಾಡ್ತೀರಿ, ಬೇಡ.
ಅದಕ್ಕೆ ತಿನ್ನು.
ಓ ಮೈ ಗಾಡ್, ಇದು ನಂದು ನೋಡ್ರಿ ಊಟ. ಅವರಲ್ಲಿ ಸ್ನ್ಯಾಕ್ಸ್ ತಿನ್ನಕ್ತಾರ, ನಾ ಸ್ನ್ಯಾಕ್ಸ್ ಚಾವಲ್ಲ ನೀನಿ. ಡಯಟ್ ಮಾಡಕತ್ತೀನಿ, ಆದರೂ ಒಂದು ನಾಲ್ಕು ಗುಲಾಬ್ ಜಾಮೂನ್ ಹೊಡ್ತೀನಿ ರೀ. ಹೆಂಗಾಗ್ಯಾವ ರೂಪಕ್ಕ?
ಹ್ಞೂ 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 ಹ್ಞೂ
ಚಲೋ ಆಗ್ಯಾವ? ಡಿಚ್ಚು ಹೆಂಗಾಗ್ಯಾವ?
ಅವ
ಚಲೋ ಆಗ್ಯಾವ? ಚಿನ್ನು ಹೆಂಗಾಗ್ಯದ? ಸೂಪರ?
Mm.
ನಾನು ತಿಂದು ನೋಡಿ ಹೇಳ್ತೀನಿ.
ಹ್ಞೂ ಸಾಸ್ ಬೇಕಂತವ್ರಿ. ಇಲ್ಲ,
ನೋಡೋಣ ಬರ್ರಿ ಹೆಂಗೆ ಟೇಸ್ಟ್, ನಾನು ನೋಡಿ ಹೇಳ್ತೀನಿ.
ಅದು ಏನಾರು ನಾಳೆ ಮಾಡಿದ್ರೆ.
Papa,
ಹ್ಞೂ ಮಸ್ತ್ ಆಗ್ಯಾವ್ರಿ, ಸೂಪರ್ ಆಗ್ಯಾವ. ಹ್ಞೂ ಔಟ್ ಆಫ್ ಹಂಡ್ರೆಡ್ ಮಾರ್ಕಸ್ ರೀ.
ಇವ್ರ ಸಲ ಖಾರ ಕಡಿಮೆ ಹಾಕಿದೀವಿ ನಾ.
ಹ್ಞೂ
ಮೆಣಸಿನ್ಕಾಯಿ ಐದನ ಐದು ಹಾಕಿ.
ನಂಗೂ ಇಷ್ಟೇ ಓಕೆ ರೀ ಖಾರ. ಖಾರ ಭಾಳ ಆದ್ರೆ ನಂಗೂ ತಿನ್ನಂಗೆ ಅನ್ಸಲ್ರಿ.
ಮೆಣಸಿನ್ಕಾಯಿನೇ ಭಾಳ ಆಗಿಲ್ಲಪ್ಪ.
ನೋಡ್ರಿ, ಆ ಫೈನಲ್ ಇಷ್ಟೆಲ್ಲ ಆಯ್ತು.
ನಾಲ್ಕು ಮೆಣಸಿನ್ಕಾಯಿ ಹಾಕಿ ನಿಮ್ಮ ಸಲುವಾಗಿ.
ಇಷ್ಟೆಲ್ಲ ಮಾಡಿದ್ರೆ ನಮ್ಮ ಮನೆಯವರು, ನಮ್ಮ ಮನೆಯವ್ರಿಗೆ ಕ್ರೆಡಿಟ್ ಹೋಗ್ಬೇಕು.
ಹ್ಞೂ.
ನಾನು ನೋಡ್ರಿ ಸುಮ್ಮ ಹುಚ್ಚರಂಗ ತಲೆ ಇಕ್ಕೊಂದಿಲ್ಲ, ಏನಿಲ್ಲ, ಸುಮ್ ಕೂತೀನಿ. ಹಂಗೆ ಅವ್ರು ಮಾಡಾಕತ್ತಿದ್ರು, ಅದಕ್ಕೆ ಒಂದು ಪಾರ್ಟ್ ತೊಗೊಂಡೆ. ಈ ರೆಸಿಪಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಸಖತ್ತಾಗೈತಿ, ಸೂಪರ್ ಆಗೈತಿ. ಟೇಸ್ಟ್ ಅಂತೂ ನಿಜವಾಗ್ಲೂ ಮಸ್ತ್ ಐತಿ. ಮತ್ತು ಐಟಮ್ಸು ಏನು ಬೇಕಾಗಿಲ್ಲ ಜಾಸ್ತಿ. ಒಂದು ಬ್ರೆಡ್ ಇದ್ರೆ ಸಾಕು. ಬ್ರೆಡ್ ಇದ್ರೆ ಮನ್ಯಾಗೆ ಅಕ್ಕಿ ಇದ್ರೆ ಅಕ್ಕಿ ಮಿಕ್ಸಿಗೆ ಹಾಕ್ಬೇಕು. ನಾವೇನು ಅಕ್ಕಿ ಮಿಕ್ಸಿಗೆ ಹಾಕಿ, ಅಕ್ಕಿ ಹಿಟ್ಟು ಇದ್ದಿದ್ದಿಲ್ಲ, ಅಕ್ಕಿ ಮಿಕ್ಸಿಗೆ ಹಾಕಿ ಅಕ್ಕಿ ಹಿಟ್ಟು ಮಾಡ್ಕೊಂಡಿವಿ. ಎಲ್ಲ ಅಂತೂ ರೆಸಿಪಿ ತೋರ್ಸೋದು ಸಖತ್ತಾಗೈತಿ, ಸೂಪರ್ ಆಗೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಮಾಡಿ ರೆಸಿಪಿ ಹೆಂಗಾಗೈತೆ ಅನ್ನೋದು ಒಂದ್ಸಲ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರಿಗೂ ಬಾಯ್ ಬಾಯ್. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ.